ಸಮಾಜ ಸೇವಕರು ಹಾಗೂ ಹೊಸಕೆರೆಹಳ್ಳಿ ವಾರ್ಡ್ ಬಿಜೆಪಿ ಮುಖಂಡರಾದ ಶ್ರೀ ಹನುಮಂತ ರಾಯಪ್ಪರವರು ಹಾಗೂ ಬಿಜೆಪಿ ಮಹಿಳಾ ಮುಖಂಡರಾದ ಶಾಂತಮ್ಮ ರವರ ಹುಟ್ಟುಹಬ್ಬದ ಆಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಉಚಿತವಾಗಿ ಕೋಳಿ ನೀಡಿ ತಿಂಡಿ ವ್ಯವಸ್ಥೆ ಮಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು, ಆಂಜನಪ್ಪನವರು, ಚೋಳರಾಜ್ರವರು, ಸುಬ್ರಹ್ಮಣಿ ಸುಬ್ಬುರವರು, ಕೇಶವ್ ಕೇಸಿರವರು ಹಾಗೂ ಇನ್ನು ಅನೇಕ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರೆಲ್ಲ ಸೇರಿ ಶ್ರೀ ಹನುಮಂತ ರಾಯಪ್ಪರವರಿಗೆ ಕೇಕನ್ನು ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತು ಹನುಮಂತರಾಯಪ್ಪ ಮತ್ತು ಶಾಂತಕ್ಕೊಂದು ಬರ್ತಡೇ ನೆಪ ಮಾತ್ರ. ಅವರ ಇಬ್ಬರ ಬರ್ತಡೇ ಪ್ರಯುಕ್ತ ಒಂದು ಒಳ್ಳೆ ಕೆಲಸ ಆಗಿದೆ. ಏನು ಪ್ರತಿನಿತ್ಯ ಬೆಂಗಳೂರಿನಲ್ಲಿ ಕೆಂಪೇಗೌಡರು ಕಟ್ಟಂಥ ನಗರದಲ್ಲಿ ಪ್ರತಿನಿತ್ಯ ಸ್ವಚ್ಛತೆ ಮಾಡುವಂಥ ಪೌರ ಕಾರ್ಮಿಕರ ಜೊತೆಗೆ ಅವ್ರಿಗೆ ಉಪಹಾರ ಕೊಡೋದು, ಮತ್ತು ಅವ್ರಿಗೆ ಇವತ್ತು ಇಡೀ ಕುಟುಂಬ ಒಂದು ಹಬ್ಬ ಮಾಡ್ಕೊಳ್ಳೋ ಥರ ಕೋಳಿನೂ ಕೊಡುವಂಥ ವ್ಯವಸ್ಥೆನೂ ಎರಡೂ ಆಗಿದೆ. ಅದಕ್ಕೆ ನಾನು ಮಾಡಿದಂಥ ನೌಕರರಿಗೆ ಮತ್ತು ಇವರು ಹನುಮಂತರಾಯಪ್ಪ ಮತ್ತು ಅವರ ಅಭಿಮಾನಿಗಳಿಗೆ ನಾನು ಆಭಾರಿಯಾಗಿದ್ದೇನೆ. ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಇಂಥ ಒಂದು ಕೆಲಸ ಅವರ ಹೆಸರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಅಭಿಮಾನಿಗಳು ಮುಖ್ಯ. ಅವರಿಗೆ ನಾನು ಅಭಿನಂದನೆ ಹೇಳ್ತಾ ಹನುಮಂತರಾಯಪ್ಪ ಮತ್ತು ಶಾಂತಮ್ಮನವರ ಹುಟ್ಟುಹಬ್ಬ ನಾವೆಲ್ಲ ಸೇರಿದ್ದೀವಿ. ಅವರಿಗೆ ನೂರು ವರ್ಷ ನಗನಗ್ತಾ ಅವರ ಆಸೆ ಈ ಎಲ್ಲ ಈಡೇರಲಿ ಅಂತ ನಾನು ತಾಯಿ ಬನಶಂಕರಲ್ಲಿ ಪ್ರಾರ್ಥನೆ ಮಾಡಿ ಹನುಮಂತರಾಯಪ್ಪನಿಗೆ ಒಂದು ರಾಜಕೀಯದಲ್ಲಿ ಉತ್ತಮ ಭವಿಷ್ಯ ಉದ್ಭವವಾಗಲಿ, ಶಾಂತಕ್ಕನಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಕೊಡಲಿ, ಇವರಿಬ್ಬರಿಗೂ ಸಹಿತ ಹೊಸಕೆರೆಹಳ್ಳಿಲಿ ಒಳ್ಳೆ ಅವರದೇ ಆದಂಥ ಒಂದೊಂದು ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಬಡವರ ಬಗ್ಗೆ ಕಾಳಜಿ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಹನುಮಂತರಾಯಪ್ಪನಿಗೆ ಮತ್ತು ಅವರೆಲ್ಲ ಕುಟುಂಬದವರು, ಅವರ ಸ್ನೇಹಿತರು ಸೇರಿ ಮಾಡ್ತಾ ಇರ್ತಕ್ಕಂಥ ಶುಭವನ್ನು ಹಾರೈಸಕ್ಕೆ ಬಂದಿರತಕ್ಕಂಥ ನಮ್ಮ ಮಂಜು ಇರ್ಬೋದು, ಗಿರಿಗೌಡರು ಇರ್ಬೋದು, ನಮ್ಮ ಸುಬ್ಬು ಇರ್ಬೋದು, ವಿಶೇಷವಾಗಿ ಲವಾಕುಸ ಥರ ಇರ್ತಕ್ಕಂಥ ಕೇಶಿ ಕೇಶು ಗೌಡ ಇರ್ಬೋದು, ಎಲ್ರಿಗೂ ನಾನು ಒಂದು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಿ.
ಹಿಂದೆ ಅವರು
ಒಟ್ಟಾರೆ ಹನುಮಂತರಾಯಪ್ಪನಿಗೆ ನಮ್ಮ ಈ ಭಾಗದ ಲಾಯರ್
ಲಾಯರ್ ಪುಟ್ಸ್ವಾಮಿಗೌಡರು
ಲಾಯರ್ ಸಾಹೇಬ್ರಂತ ಪುಟ್ಟಸ್ವಾಮಿ ಗೌಡರು ಅವ್ರು ಈ ವರ್ಷ ಪ್ರತಿ ವರ್ಷ ಉಗಾದಿ ಹಬ್ಬಕ್ಕೆ ಕೊಡಿಸ್ತಾರೆ ಅಂತ ಆ ಸಾರಿ ಈ ಸಾರಿ ಚೇಂಜ್ ಮಾಡ್ಕೊಂಡಿದ್ದಾರೆ. ಹನುಮಂತರಾಯಪ್ಪನ ಬರ್ತಡೆಗೆ ಹೊಸ್ತಡಕ್ ಮಾಡ್ಕೊಳ್ಳಿ, ಪೌರ ಕಾರ್ಮಿಕರಿಗೆ ಕೊಡ್ತೀರಿ ಅಂತ.
ಪೌರ ಕಾರ್ಮಿಕರಿಗೆ.
ಅವ್ರಿಗೆ ಲಾಯರ್ ಪುಟ್ಟಸ್ವಾಮಣ್ಣವ್ರಿಗೆ ಇನ್ನೂ ಕೇಸ್ಗಳು ಜಾಸ್ತಿ ಸಿಕ್ಕಲಿ, ಮುಂದಿನ ವರ್ಷದಿಂದ ಮಟನ್ ಕೊಡಿಸುವಂಥ ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೇನೆ.
ಇವತ್ತು ನಮ್ಮ ಹೊಸಕೆರೆಹಳ್ಳಿಯಲ್ಲಿ ಬಿ ಜೆ ಪಿಯ ಒಂದು ದೊಡ್ಡ ವ್ಯಕ್ತಿ, ಅಂದರೆ ಮಹಾನಾಯಕ ಅಂತ ಕರೆಸ್ಕೊಂಡಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾದ ಹನುಮಂತರಾಯಪ್ಪರವರದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ಇವತ್ತು ನಮ್ಮೆಲ್ಲರಿಗೂ, ಅಂದರೆ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ನಮ್ಮ ಹೊಸಕೆರೆಹಳ್ಳಿ ನಾಗರಿಕರು, ಸ್ನೇಹಿತರು, ಬಂಧುಗಳು ಎಲ್ಲರೂ ಸೇರಿ ಅವರಿಗೆ ಒಂದು ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವೂ ಅವ್ರು ಯಾವುದನ್ನು ಬಯಸ್ತಾರೋ ಎಲ್ಲವೂ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೆಲ್ಲರೂ ಅವರಿಗೆ ಮನಸ್ಪೂರ್ವಕವಾಗಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೋರೋದಕ್ಕೆ ನಾವು ಬಂದಿದ್ದೀವಿ.
ಪದ್ಮಮರ ಬಾಮ್ಮ, ನೀನು ಮಾತಾಡು.
ಅದೇ ಸಂದರ್ಭದಲ್ಲಿ ಅವರು ಎಲ್ಲರಿಗೂ ಕಾಫಿ, ತಿಂಡಿ, ಊಟದ ವ್ಯವಸ್ಥೆ ಮಾಡಿ ನಮಗೆಲ್ಲ ಸಿಹಿಗಳನ್ನು ಕೊಟ್ಟು ಇನ್ನು ಯಾವಾಗಲೂ ನಾವು ಎಲ್ಲ ಜೊತೆಯಾಗಿ ಅಣ್ಣ ತಮ್ಮಂದರಾಗಿ ಚೆನ್ನಾಗಿರೋಣ, ನಮ್ಮ ಸಮಾಜದ ಸೇವೆಯನ್ನು ಮಾಡ್ಕೊಂಡು ಹೋಗೋಣ ಮುಂದಕ್ಕೆ ಅಂತ ಒಂದು ದೊಡ್ಡ ಸಂದೇಶವನ್ನು ಕೊಡುತ್ತಾ, ಇಂಥ ನಮ್ಮ ಮಹಾನಾಯಕರು ನಮಗೆ ಸಿಕ್ಕಿರೋದೇ ಅದೃಷ್ಟ. ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಅತಿ ಹೆಚ್ಚು ಸಮಾಜ ಸೇವೆಗಳನ್ನು ಮಾಡ್ತೀವಿ. ಅದರಲ್ಲೂ ನಮ್ಮ ಅಶೋಕಣ್ಣನವರ ಬಳಗದಲ್ಲಿ ನಾವು ಇದ್ದೀವಿ. ಅಶೋಕಣ್ಣನವರ ಆಶೀರ್ವಾದದಿಂದ ನಾವೆಲ್ಲರೂ ಹೊಸಕೆರೆಹಳ್ಳಿಯಲ್ಲಿ ಉತ್ತಮವಾದ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಹನುಮಂತರಾಯಪ್ಪನವರಿಗೆ ಮತ್ತೆ ನಮ್ಮ ಇಡೀ ಹೊಸಕೆರೆಹಳ್ಳಿಯಿಂದ ಮತ್ತು ಪದ್ಮನಾಭನಗರ ಕ್ಷೇತ್ರದಿಂದ ಮತ್ತು ಬೇರೆ ಕ್ಷೇತ್ರಗಳಲ್ಲಿ ಅವರಿಗೆ ಬಹಳಷ್ಟು ರಾಜಕೀಯದಲ್ಲಿ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ಕೂಡ ಆಲ್ರೆಡಿ ಅವ್ರಿಗೆ ವಿಶ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಹೊಸಕೆರೆಹಳ್ಳಿ ಜನತೆಯಿಂದ ಹೃದಯಪೂರ್ವಕವಾಗಿ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ದಿನ ಹನುಮಂತರಾಯಪ್ಪ ಅವರು ಹಾಗೂ ಶಾಂತಮ್ಮ ಅವ್ರದ್ದು ಹುಟ್ಟಿದಬ್ಬ ಆಗಿರೋದ್ರಿಂದ ಈ ಬರ್ತಡೇನ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಬಿ ಬಿ ಎಂ ಪಿ ಕಡೆಯಿಂದ ಕಾರ್ಯಕರ್ತರಿಗೋಸ್ಕರ ಈ ಒಂದು ತಿಂಡಿನ ಅರೇಂಜ್ ಮಾಡಿಕೊಂಡು ಕೇಕ್ ಕಟ್ ಮಾಡಿಸಿ ವಿಜೃಂಭಣೆಯಿಂದ ನಾವು ತುಂಬ ಖುಷಿಯಾಗಿ ಹೆಣ್ಮಕ್ಳೆಲ್ಲ ಸೇರಿ ಬರ್ತಡೇನ ಆಚರಣೆ ಮಾಡ್ತಾ ಇದ್ದೀವಿ. ಹನುಮಂತರಾಯಪ್ಪ ಅವ್ರಿಗೆ ಹಾಗೂ ಶಾಂತಮ್ಮ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ಇವತ್ತಿಂದ ಅಲ್ಲ, ತುಂಬ ವರ್ಷಗಳಿಂದಾನೇ ಬಿ ಜೆ ಪಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಹಿರಿಯ ಮುಖಂಡರು, ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಬಡವ್ರಿಗೆ ತುಂಬ ಸಹಾಯ ಮಾಡ್ತಾರೆ, ಕಾರ್ಯಕರ್ತರನ್ನ ತುಂಬ ಸಂತೋಷದಿಂದ ಖುಷಿಯಾಗಿ ನಡ್ಸ್ಕೊಂಡೋಗಿ ಒಳ್ಳೆ ಎತ್ತರಕ್ಕೆ ಬೆಳೆಸ್ತಾರೆ. ತುಂಬ ಖುಷಿಯಾಗುತ್ತೆ ಅವರು ಈ ಥರ ನಮ್ಮನ್ನು ಬೆಳೆಸೋದ್ರಿಂದ. ಅವ್ರು ಯಾವತ್ತೂ ಚೆನ್ನಾಗಿರ್ಬೇಕು, ಅವ್ರ ಕುಟುಂಬ ಚೆನ್ನಾಗಿರ್ಬೇಕು, ಅವ್ರಿಗೆ ಒಳ್ಳೆ ಪೋಸ್ಟ್ ಸಿಗಬೇಕು, ಮುಂದೆ ನಮ್ಮನ್ನೆಲ್ಲ ಇನ್ನೂ ಖುಷಿಯಿಂದ ನೋಡ್ಕೋಬೇಕು. ಪ್ರತಿ ವರ್ಷ ಇದೇ ಥರ ಅವ್ರು ಅನ್ನದಾನ ಮಾಡ್ತಾರೆ, ಕಷ್ಟದಲ್ಲಿರೋರಿಗೆಲ್ಲ ಸಹಾಯ ಮಾಡ್ತಾರೆ. ತುಂಬ ಸಂತೋಷ ಇದೆ ಈ ದಿನ. ಅವರು ಹುಟ್ಟುಹಬ್ಬ ಇನ್ನೂ ಚೆನ್ನಾಗಾಗಲಿ, ಮುಂದೆ ಚೆನ್ನಾಗಿರಲಿ, ಸಂತೋಷವಾಗಿ ಇದೇ ರೀತಿ ಪ್ರತಿ ವರ್ಷ ಕಾರ್ಯಕ್ರಮ ನಡೀಲಿ, ತುಂಬ ಜನಗಳಿಗೆ ಒಂದು ಒಳ್ಳೆ ಕೆಲಸ ಮಾಡಲಿ, ಅವರೆಲ್ಲರ ಆಶೀರ್ವಾದ ಅವ್ರಿಗೂ ಸಿಗಲಿ, ಅವ್ರು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತೀನಿ.
ಮೊದಲಿಗೆ ಹನುಮಂತರಾಯಪ್ಪರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಯ್ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ತಮ್ಮ ಹುಟ್ಟುಹಬ್ಬವನ್ನು ಪೌರ ಕಾರ್ಮಿಕರ ಜೊತೆ ಸರಳವಾಗಿ ಆಚರಿಸ್ಕೊಂಡಿದ್ದಾರೆ. ಹೀಗೆ ಅವರಿಗೆ ಪ್ರತಿ ವರ್ಷವೂ ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲ ಎಲ್ಲ ರೀತಿಯ ಅಧಿಕಾರದಲ್ಲಿ, ರಾಜಕೀಯದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಆ,
ಇವತ್ತು ಈ ಭಾಗದ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆತ್ಮೀಯ ಸ್ನೇಹಿತರು ಆತ್ಮೀಯ ಸ್ನೇಹಿತರಾದಂಥ ಸನ್ಮಾನ್ಯ ಶ್ರೀ ಹನುಮಂತರಾಯಪ್ಪನವರ ಒಂದು ಹುಟ್ಟುಹಬ್ಬಕ್ಕೆ ನೀವೆಲ್ಲರೂ ಬಂದಿದ್ದೀರಾ.
ಸ್ನೇಹಿತರೆಲ್ಲ ಶಿಷ್ಯರು.
ಅವರು ಇವತ್ತು ಪೌರ ಕಾರ್ಮಿಕರಿಗೆ ಮತ್ತು ಎಲ್ಲ ಇಲ್ಲಿನ ಸಾಮಾನ್ಯ ಜನತೆಗೆ ಸಹಾಯ ಮಾಡೋಂಥ ಮುಖಾಂತರನ ಒಂದು ಬರ್ತಡೇಯನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯ ಕೊಡಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಒಳ್ಳೆಯ ರಾಜಕೀಯ ಜೀವನದಲ್ಲಿ ಉನ್ನತ ಮಟ್ಟವನ್ನು ಸಿಗಲಿ. ಅದಕ್ಕೆಲ್ಲ ನಾವೆಲ್ಲ ಅವ್ರ ಜೊತೆಯಲ್ಲಿ ಇರ್ತೀವಿ. ನಮ್ಮ ಕೈಲಾದಂಥ ಖಂಡಿತ ಸಹಾಯ ಮಾಡ್ತೀವಿ. ಯಾಕೆಂದರೆ ಅವರು ಹಿರಿಯ ನಾಯಕರು. ಈ ಭಾಗದಲ್ಲಿ ಬಿ ಜೆ ಪಿಯಲ್ಲಿ ಹುಡ್ಕೊಂಬಂದು ನಾನು ಫಸ್ಟು ಎಲ್ ಶ್ರೀನಿವಾಸ್ ನಿಂತಾಗ ಅವ್ರನ್ನ ಬಿ ಜೆ ಪಿಗೆ ಕರ್ಕೊಂಬಂದಿದ್ದು. ಇವತ್ತು ಅವ್ರಿಗೇನು ಅಧಿಕಾರ ಸಿಕ್ಕಿಲ್ಲ. ಮುಂದಿನ ದಿನ ಒಳ್ಳೆ ಅಧಿಕಾರ ಸಿಕ್ಕಲಿ. ನಮ್ಮ ನಾಯಕರಂಥ ಸನ್ಮಾನ್ಯ ಅಶೋಕ್ ಅವರು ಗಮನದಲ್ಲಿಟ್ಕೊಂಡು ಅವ್ರಿಗೆ ಮುಂದಿನ ದಿನಗಳು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ಭಗವಂತನ ಬೇಡ್ಕೊಳ್ತೀನಿ. ನಮಸ್ಕಾರ. ಒಳ್ಳೇದಾಗಲಿ, ಸಂತೋಷ.
ಇವತ್ತಿನ ವಿಶೇಷವಾದ ಈ ಒಂದು ಸಂದರ್ಭ ಕುಚುಕು ಗೆಳೆಯ ಎಚ್ ಹನುಮಂತರಾಯಪ್ಪರ ಹುಟ್ಟುಹಬ್ಬ ಆಗೋಗಿತ್ತು. ಆದರೂ ಬೆಂಗಳೂರಿಗೆ ಬಂದಮೇಲೆ ನಮ್ಮೆಲ್ಲ ಸ್ನೇಹಿತರ ಒಡಗೂಡಿ ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಅದೇ ರೀತಿ ಪೌರ ಕಾರ್ಮಿಕರ ಜೊತೆ ನಾವೆಲ್ಲ ಸೇರಿ ಹುಟ್ಟುಹಬ್ಬದ ಜೊತೆಗೆ ನಮ್ಮ ಮುಖಂಡರಾದಂಥ ಶಾಂತಮ್ಮ ಹಾಗೂ ಸುರೇಶ್ ಅವ್ರದ್ದು ಕೂಡ ಹುಟ್ಟುಹಬ್ಬ ಇರೋದ್ರಿಂದ ನಮಗೆ ಇವತ್ತು ಈ ಒಂದು ವಿಶೇಷವಾದ ದಿನಗಳಲ್ಲಿ ಅವ್ರಿಗೆಲ್ಲ ದೇವರು ಬನಶಂಕರಮ್ಮ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಕೊಡಲಿ ಅಂತ ಕೇಳ್ತಾ, ಹೊಸಕೆರೆಹಳ್ಳಿ ವಾರ್ಡ್ನ ಪರವಾಗಿ ಹಾಗೂ ಸನ್ಮಾನ್ಯ ಆರ್ ಅಶೋಕ್ ಅವರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ.
ಒಂದು ಹುಟ್ಟಿದ ಹಬ್ಬ ಹದಿನಾಲ್ಕನೇ ತಾರೀಕು. ನಾವು ಹದಿನಾಲ್ಕನೇ ತಾರೀಕು ಪ್ರತಿ ವರ್ಷ ಹೀಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಸೇವೆ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ ಬರೋ ಅಂಥ ಕಾರ್ಯಕ್ರಮ ನಮ್ಮ ಸ್ನೇಹಿತರ ಜೊತೆಯಲ್ಲಿ ಈಗ ಒಂದು ಏಳು ಎಂಟು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಹೀಗೆ ಹುಟ್ಟಿದ ಹಬ್ಬದಲ್ಲಿ ಎಲ್ಲರೂ ಫೋನ್ ಮುಖಾಂತರ ಶುಭಾಶಯಗಳು ಕೋರೋವಾಗ ನಮ್ಮ ಪೌರ ಕಾರ್ಮಿಕರು ಇಲ್ಲೇ ಬಂದು ಕೇಕ್ ಕಟ್ ಮಾಡಬೇಕು, ಪ್ರತಿ ವರ್ಷ ತಿಂಡಿ ಕೊಡಿಸ್ತೀರಾ, ಈಗ ನೀವು ಬಂದು ಕೇಕ್ ಕಟ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಂದು ನಾನು ಒಂದು ಕೇಕ್ ಕಟ್ ಮಾಡೋ ಅಂಥ ಸಂದರ್ಭದಲ್ಲಿ ನನ್ನೆಲ್ಲ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ನಮ್ಮೆಲ್ಲ ಮಾರ್ಗದರ್ಶಿಗಳು ಎಲ್ಲರೂ ಸೇರಿ ನಮ್ಮ ಕೇಶವಗೌಡರು, ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರು ಇಲ್ಲಿ ಒಂದು ಕೇಕ್ ಕಟ್ ಮುಖ ಮಾಡೋದನ್ನ ನನ್ನ ಹುಟ್ಟಿದ ಹಬ್ಬನ ಆಚರಣೆ ಮಾಡಿದ್ರು. ಹಾಗೆ ಇವತ್ತು ನಮ್ಮ ಬಿ ಜೆ ಪಿಯ ಹಿರಿಯ ಮುಖಂಡರು ನಮ್ಮ ಸಹೋದರಿ ಶಾಂತಮ್ಮವ್ರದ್ದು ಹುಟ್ಟಿದ ಹಬ್ಬ ಇತ್ತು. ಹಾಗೆ ಅವ್ರನ್ನು ಜೊತೆಯಲ್ಲೇ ಸೇರಿ ನಾವು ಹುಟ್ಟಿದ ಹಬ್ಬ ಆಚರಣೆ ಮಾಡಿದ್ದೀವಿ. ಪೌರ ಕಾರ್ಮಿಕರ ಜೊತೆಯಲ್ಲಿ ಹುಟ್ಟಿದ ಹಬ್ಬ ಆಚರಣೆ ಮಾಡ್ಕೊಳ್ಳೋದು ಭಾಳ ಸಂತೋಷದ ವಿಚಾರ. ಇಲ್ಲಿ ಇಲ್ಲಿನೂ ಸಹ ಇಂಥ ಒಂದು ಸರಳವಾಗಿ ಆಚರಣೆ ಮಾಡ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ನಮ್ಮ ಗುರುಗಳು ನಮ್ಮ ಅಣ್ಣ ಬಸವರಾಜಣ್ಣ, ಹಾಗೆ ನಮ್ಮ ಹಿರಿಯ ಗುರುಗಳು ನಮ್ಮ ಆಂಜಿನಪ್ಪಣ್ಣರು, ನಮ್ಮ ಎಲ್ಲ ಮುಖಂಡರು ಹೊಸಕೆರೆಹಳ್ಳಿಯ ಚೋಳರಾಜಣ್ಣ ಇರ್ಬೋದು, ನಮ್ಮ ಮಂಜಣ್ಣವ್ರು ಇರ್ಬೋದು, ರಾಮಣ್ಣವ್ರು ಇರ್ಬೋದು, ನಮ್ಮ ಸುಬ್ಬ ಸುಬ್ಬರಮಣಿ ಸುಬ್ಬಣ್ಣ ಅವರು ಇರ್ಬೋದು, ಎಲ್ಲ ಸ್ನೇಹಿತರು, ಎಲ್ಲ ನಮ್ಮವರೆಲ್ಲ ಸೇರಿ ನಮ್ಮ ಜೊತೇಲಿ ಬಂದಂಥ ನನ್ನೆಲ್ಲ ಮಿತ್ರರು ಇವತ್ತು ಒಳ್ಳೆ ಕಾರ್ಯಕ್ರಮನ ಮಾಡಿದ್ದಾರೆ. ಅವರು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದು. ಅವ್ರಿಗೆಲ್ರಿಗೂ ನಿಮ್ಮ ಮೂಲಕ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದನ್ನೆಲ್ಲ ಮಾಡಿದ್ದಕ್ಕೆ ಮತ್ತೊಮ್ಮೆ ನಮ್ಮೆಲ್ಲ ಹೆಣ್ಮಕ್ಳಿಗೂ, ನಮ್ಮೆಲ್ಲ ಅಣ್ಣ ತಮ್ಮಂದಿರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಎಲ್ರಿಗೂ ಧನ್ಯವಾದ.